ಇದ್ದೇನೆ, ಹೋಗ್ತಿದ್ದೇನೆ.
ಅಂದ್ರೆ ಅದರಲ್ಲಿ ನೀವು ಫರಕೆ ಮತ್ತೆ ಒಂದು ನಿಮಿಷ, ಅದರಲ್ಲಿ ನೀವು ಫರಕೆ ಮತ್ತೆ ಬಿ ಕೆ ಹರಿಪ್ರಸಾದ್ ಅವರಿಗೆ ಬಿಲ್ಲವ ಸಮಾಜದಲ್ಲಿ ಇದೆ ಅಂತ ಹೇಳಿದ್ರಿ, ಬಟ್ ನಿಮ್ಮನ್ನು ಹೇಳಲೇ ಇಲ್ಲ.
ಎರಡು ದಿವಸದಲ್ಲಿ ಯಾವುದರಲ್ಲಿ?
ಅದೇ ಈಗ ನೀವು
ಸ್ಟೇಟ್ಮೆಂಟ್ನಲ್ಲಿ? ಹಾಂ,
ಅಲ್ಲಲ್ಲ, ಈಗ ಓದಿದ್ರಲ್ಲ, ಅದರಲ್ಲಿ ನೀವು ಆಕಾಂಕ್ಷಿ ಅಥವಾ ನೀವು ಟ್ರೈ ಮಾಡ್ತೇನೆ ಅಂತ ಅದರಲ್ಲಿ ಎಲ್ಲೂ ಇಲ್ಲ.
ಹೌದು. ಒಂದು
ಅದರಲ್ಲಿ ಬರೀ ಇಲ್ಲ, ಅವರು ಅವರು ಆಕಾಂಕ್ಷಿಗಳು ಅಂತ ಮಾತ್ರ. ನೀವು ಮಾತಾಡಲಿಲ್ಲ.
ಅಲ್ಲಲ್ಲ, ಪ್ರಶ್ನೆಯನ್ನು ಹೇಳಿ. ಏನಪ್ಪ?
ಅ- ಅಲ್ಲ ಪೂಜಾರಿ ಅವರೇ, ಈಗ ನೀವು ನಿಮ್ಮ ಶಕ್ತಿಯನ್ನು ಕುಂದಿದೆಯಾ?
ಹಾಂ ಹೇಳಿ.
ಯಾಕೆಂದ್ರೆ ಇನ್ನೊಬ್ರು ಅದನ್ನು ಹೇಳಬೇಕು ಅಂತ ಆದ್ರೆ ನೀವು ಟಿಕೆಟ್ ಕೇಳುವುದು ಎಷ್ಟು ಸರಿ ಅಂತ.
ಯಾರು ಯಾವ?
ಈಗ ನೀವು ಹೇಳಬೇಕಾದ್ದನ್ನೇ ಒಂದು ಬೇರೆಯವರ ಹತ್ರ ಹೇಳಿಸಬೇಕಾದ್ರೆ ನೀವು ಏನ್ ನಿಮ್ಮ ಶಕ್ತಿ ಕುಂದಿದೆಯಾ ಅಥವಾ ನಿಮ್ಮ ಮೇಲೆ ಭರವಸೆ ಇಲ್ವಾ?
ಹ್ಞೂ
ಈ ತರ ನಾನು ಮಾತಾಡ್ತೇನೆ ಕರೆಕ್ಟ್ ಆಗಿ ಅಂತ ಯಾಕೆ ಈ ರೀತಿಯಾಗಿ ಹೇಳಿದ್ರೆ ನಮಗೆ ಸಂಶಯ ಬರ್ತಾ ಇದೆ.
ಜಿತೆ ಜಿತೇಂದ್ರ ಅವರು ಮಾತಾಡ್ದ. ಪ್ರಜಾಪ್ರಭುತ್ವದಲ್ಲಿ ಓಟಿಗೆ ನಿಲ್ಲುವಂಥ ಅಧಿಕಾರ ಎಲ್ರಿಗೂ ಕೂಡ ಉಂಟು. ನಮ್ಮ ಪಕ್ಷದಲ್ಲಿರುವ ಪ್ರತಿ ಒಬ್ಬ ಕಾರ್ಯಕರ್ತನಿಗೆ ಕೂಡ ಈ ಅವಕಾಶ ಸಿಕ್ಕಿದರೆ ಅವರು ಕಂಟೆಸ್ಟ್ ಮಾಡ್ಬೋದು. ಅದರ ಹಾಗೆ ನಾನು ಕೂಡ ಒಬ್ಬ ಆಕಾಂಕ್ಷಿಯಾಗಿ ಕಂಟೆಸ್ಟ್ ಮಾಡ್ತೇನಂತ ನಿಮ್ಮ ಮುಂದೆ ಈಗಾಗಲೇ ನಾನು ಹೇಳಿದೆ. ಅದನ್ನು ಇವತ್ತು ಪುನರುಚ್ಚರಿಸ್ತೇವೆ. ಏನು ಹೊಸತು ಏನೂ ಇಲ್ಲ. ಟಿಕೆಟ್ ಸಿಕ್ಕಿದ್ರೆ ಕಂಟೆಸ್ಟ್ ಮಾಡೋದು ಖಂಡಿತ. ಇದು ನನ್ನ ದೃಢ ನಿರ್ಧಾರ. ಅದಕ್ಕೋಸ್ಕರ ಇನ್ನೆರಡು ದಿವಸದಲ್ಲಿ ನಾನು ಡೆಲ್ಲಿಗೆ ಹೋಗ್ತಿದ್ದೇನೆ. ಸೋನಿಯಾ ಗಾಂಧಿಯವರನ್ನು ಭೇಟಿಯಾಗ್ತೇನೆ, ರಾಹುಲ್ ಗಾಂಧಿಯವರನ್ನು ಕೂಡ ಭೇಟಿಯಾಗ್ತೇನೆ. ಅಲ್ಲಿರುವ ಬೇರೆ ನ್ಯಾಷನಲ್ ಲೀಡರ್ಸ್ಗಳನ್ನು ಭೇಟಿಯಾಗ್ತೇನೆ. ಎ ಕೆ ಆಂಟನಿಯವರನ್ನು ಕೂಡ ಭೇಟಿಯಾಗ್ತೇನೆ.
ಈಗ ಎಂ ಎನ್ ರಾಜೇಂದ್ರ
ನಾನು ಹೇಳ್ದ
ಭ್ರಷ್ಟಾಚಾರ
ಭ್ರಷ್ಟ ಅವರ ಮೇಲೆ ಭ್ರಷ್ಟಾಚಾರ ಆರೋಪ ಇದೆ ಅಂತ ಪತ್ರಿಕೆಯವರು ಸಾರಿ ಸಾರಿ ಹೇಳಿದ್ದಾರೆ. ಪತ್ರಿಕೆಯವರು ಹೇಳಿದ್ರಲ್ಲಿ ಸುಳ್ಳು ಏನಿಲ್ಲ.
ನನ್ನ ಜೀವನದಲ್ಲಿ ನಾನು ಪತ್ರಿಕೆಯವರ ಹೇಳಿಕೆಗೆ ಬಹಳ ಇಂಪಾರ್ಟೆನ್ಸ್ ಇಷ್ಟವರೆಗೆ ಕೊಟ್ಟಿದ್ದೇನೆ, ಇನ್ನೂ ಕೂಡ ಕೊಡ್ತಿದ್ದೇನೆ.
ಈ ಸರ್ತಿ ಕಂಟೆಸ್ಟ್ ಮಾಡಿದ್ರೆ, ಈ ಸರ್ತಿ ಎಲ್ಲಾದ್ರೂ ಟಿಕೆಟ್ ಸಿಕ್ಕಿದ್ರೆ ನಿಮ್ಗೆ ಗೆಲ್ಲುವ ಸಾಧ್ಯತೆ ಯಾವುದರಿಂದಾಗಿ ಗೆಲ್ತೀರಿ ಅಥವಾ ಯಾವ ಇದರಿಂದಾಗಿ ಅಂತ ಕಾಣ್ತದೆ? What is favourable to you?
ಜನರ ಅಭಿಪ್ರಾಯ, ನನ್ನ ಸಮಾಜದವರ ಅಭಿಪ್ರಾಯ, ಎಲ್ಲರೂ ಹೇಳೋದು ನೀವು ಈ ಸಲ ಕಂಟೆಸ್ಟ್ ಮಾಡಲೇಬೇಕಂತ. ಅದರಲ್ಲಿ ಕ್ಷಮಿಸಬೇಕು ನೀವು. ಒಂದು ಜಾತಿಯವರು, ಜಾತಿ ಹೆಸರು ಹೇಳಬೇಕಾ? ಜಾತಿ ಎತ್ತಿದ್ದೇನೆ, ಇದು ಆಕ್ಷೇಪ ಮಾಡಬೇಡಿ. ಕೊಂಕಣಿಯವರು, ಮಂಗಳೂರಿನ ಕೊಂಕಣಿಯವರು ನಾನು ಕಂಟೆಸ್ಟ್ ಮಾಡಲೇಬೇಕು ಅಂತ ನಿಮ್ಮ ಪರವಾಗಿ ನಾವು ಪ್ರಚಾರ ಮಾಡಲಿಕ್ಕೆ ಮನೆ ಮನೆಗೆ ಬರ್ತೇವೆ ಅಂತ ನನಗೆ ಹೇಳಿದ್ದಾರೆ. ಯಾಕಂತ ಹೇಳಿದರೆ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ ಈ ದೇಶ. ಭ್ರಷ್ಟಾಚಾರದ ವಿಷಯದಲ್ಲಿ, ನಿಮ್ಮ ವಿಷಯದಲ್ಲಿ ಯಾರೂ ಒಂದು ಬೆರಳು ತೋರಿಸಲಿಕ್ಕೆ ಇಷ್ಟವರೆಗೆ ಸಾಧ್ಯ ಆಗಲಿಲ್ಲ. ಆದ್ದರಿಂದ ನೀವೇ ಕಂಟೆಸ್ಟ್ ಮಾಡಬೇಕು ಅಂತ ಅಂತ ಅವರದ್ದು ಬಯಕೆ.
ಖಾಲಿ ಸಂಸದರಾದರೆ ಭ್ರಷ್ಟಾಚಾರ, ಈಗ ಸಂಸ್ ಕೇವಲ ಸಂಸದರಾದರೆ ಮಾತ್ರ ಭ್ರಷ್ಟಾಚಾರದ ನಿರ್ಮೂಲನೆ ಸಾಧ್ಯ ಇಲ್ಲ, ಪ್ರಧಾನಿಗಳಾಗಬೇಕು. ಆ ದೃಷ್ಟಿ ಏನಾದ್ರೂ ಉಂಟಾ ನಿಮ್ಮ ಹತ್ರ?
ಮನಸ್ಸಿದ್ರೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲಿಕ್ಕೆ ಏನು ಕೂಡ ಕಷ್ಟ ಇಲ್ಲ. ಪ್ರಧಾನಿ ಮೋದಿಯವರು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ಅದರಲ್ಲಿ ಅವರು ಜಯ ಗಳಿಸ್ತಾರೆ, ಗಳಿಸಲೇಬೇಕು. ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕಾದರೆ ಮೋದಿಯಂತರು ಅಂಥವರು ರಾಜಕೀಯದಲ್ಲಿ ರಾಜಕೀಯದಲ್ಲಿ ಪ್ರಬಲ ಶಕ್ತಿಯಾಗಿ ಬೆಳೆಯಬೇಕು. ಇದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ.
ಅಂದ್ರೆ ಮೋದಿಯವರ ಆಡಳಿತ ಚೆನ್ನಾಗಿದೆ ಅಂತ ಹೇಳ್ತೀರಿ.
ಚೆನ್ನ ಭಾಳ ಚೆನ್ನಾಗಿದೆ.
ಅಲ್ಲ, ಒಂದು ಕಡೆಯಲ್ಲಿ ನಿಮ್ಮ ಪಕ್ಷ ಮತ್ತೆ ಬೇರೆ ಎಲ್ಲ ಕರಪ್ಷನ್ ಚಾರ್ಜಸ್ ಮಾಡ್ತಾ ಉಂಟು.
ಅವ ಅವ್ರದ್ದಾಗಲಿ ಮತ್ತೆ ಹೇಳಿ ಅವರು ಹೇಳಿ.
ದೇಶದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಿದೆ ಅಂತ ಕೊಂಕಣಿ ಸಮಾಜದವ್ರು ಹೇಳಿದ್ರು ಅಂತ
ಯಾರು?
ಕೊಂಕಣಿ
ಹೌದು ಹೌದು
ಹೇಳಿದ್ರು ಅಂತ. ಆದ್ರೆ ಒಂದು ಕಡೆ ಈಗ ಮೋದಿ ಸರ್ ಮೋದಿ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ತಾ ಇದ್ದೀರಿ.
ಹೌದು, ಏನಾಯಿತು?
ಅಲ್ಲ, ಹೀಗೆ ಮಾಡಿದ್ರೆ
ಮೋದಿಯವರು ಮೋದಿಯವರಿಗೆ ಕೂಡ ಓಟ್ ಕೊಡಬಾರ್ದಂತ ಕೊಂಕಣಿಯವರ ಹತ್ರ ಹೇಳುವುದಿಲ್ಲ ನಾನು, ಗ್ಯಾರಂಟಿ ಹೇಳುವುದಿಲ್ಲ. ಕೊಡಿ ಅವರಿಗೆ ಕೂಡ, ಅಂಥವರು ಬೇಕು.
ನೀವು
ಹಾಂ ಹೇಳಿ ಹೇಳಿ,
ನೀವು ಕಾಂಗ್ರೆಸ್ ಅಲ್ಲಿ ನಿಂತ್ರೆ ಅವರು ಮೋದಿ ಓಟ್ ಹಾಕ್ತಾರೆ,
ಎಂತೆಂದ? ಹಾಂ ಹೇಳಿ.
ಅವರು ಮೋದಿಗೆ ಓಟ್ ಹಾಕ್ಲಿ ಅಂತ ಹೇಳಿದ್ರಿ.
ಹ್ಞೂ
ನೀವು ಚುನಾವಣೆಗೆ ನಿಲ್ಲುವ ಧೈರ್ಯ ಅವ್ರು ಮೋದಿ ಅಂದ್ರೆ ಅವರಿಗೆ ಈಗ ಬಿಜೆಪಿ ಓಟ್ ಹಾಕ್ತಾರೆ, ನಿಮ್ಗೆ ಓಟ್ ಹಾಕ್ತಾರ?
ನನಗೆ ಯಾರು ಓಟ್ ಹಾಕಿದ್ರೆ ಚಿಂತಿಲ್ಲ, ಓಟ್ ಹಾಕುವುದಿಲ್ಲ ಅಂತ ನಾನು ಹೇಗೆ ಹೇಳುವುದು? ಓಟ್ ಹಾಕಬಹುದು. ಪೂಜಾರಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಿದ್ದಾನೆ, ಇವನಂಥವರು ಬೇಕು ಅಂತ ಜನ ಅಪೇಕ್ಷೆ ಪಟ್ಟರೆ ಯಾರನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ಕಾಂಗ್ರೆಸ್ ಹೈಕಮಾಂಡಿಗೆ ಹೋದ ಪಟ್ಟಿ, ಕಾಂಗ್ರೆಸ್ ಹೈಕಮಾಂಡಿಗೆ ಹೋದ ಅಭ್ಯರ್ಥಿಗಳ ಪಟ್ಟಿ
ಹ್ಞೂ ಯಾರ್ದು ಯಾರ ಹೆಸರು ಉಂಟಂತ ನನಗೆ ಗೊತ್ತುಂಟು.
ರಾಜೇಂದ್ರ ಕುಮಾರ್
ಯಾರ್ದು ಯಾರ್ದು
ರಾಜೇಂದ್ರ ಕುಮಾರ್
ರಮಾನಾಥ್ ರೈಗಳು, ರಾಜೇಂದ್ರ ಕುಮಾರ್,
ಈಗ ಪ್ರಶ್ನೆ ಮುಖ್ಯ ಆಗಿರುವುದು ರಮಾನಾಥ್ ರೈ ಕಂಟೆಸ್ಟ್ ಮಾಡೋದಾದರೆ ಮಾಡಲಿ, ನನ್ನ ಆಕ್ಷೇಪ ಇಲ್ಲ.
ಸೊರಕೆ ಅವರು,
ಸೊರಕೆಯವರು ಕೂಡ ಮಾಡೋದಾದರೆ ಅವರಿಗೆ ಕೂಡ ನನ್ನ ಬೆಂಬಲ,
ಹರಿಪ್ರಸಾದ್
ಬಿ ಕೆ ಹರಿಪ್ರಸಾದ್,
ಹರಿಪ್ರಸಾದಿಗೆ ಕೂಡ ವಿರೋಧ ರಾಜೇಂದ್ರ ಕುಮಾರ್ಗೆ
ರಾಜೇಂದ್ರ ರಾಜೇಂದ್ರ ಕುಮಾರ್ಗೆ ಈಗ ಟಿಕೆಟ್ ಆದ್ರೆ ನಿಮ್ಮ ವಿರೋಧ ಮಾಡ್ತೀರಾ ನೀವು?
ಗ್ಯಾರಂಟಿ.
ಐವನ್ ಡಿಸೋಜ.
ಬರೇರಿ ಫಸ್ಟ್ ಇವತ್ತು ಹೆಡ್ಲೈನ್ಸ್ ಅದೇ, ರಾಜೇಂದ್ರ ಕುಮಾರ್ಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟರೆ ಪೂಜಾರಿ ವಿರೋಧ ಮಾಡೋದು ಖಂಡಿತ.
ಅಲ್ಲ, ವಿರೋಧ ವಿರೋಧ ಹೇಳಿದ್ರೆ ಹೇಗೆ?
ವಿರೋಧ ಅಂದರೆ
ಅಲ್ಲ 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 ಅಲ್ಲ, ನೀವು ಮತ್ತೆ ಪ್ಯಾರಲಲ್ ಆಗಿ ಕಂಟೆಸ್ಟ್ ಮಾಡ್ತೀರಾ ಪ್ಯಾರಲಲ್ ಆಗಿ ಕಂಟೆಸ್ಟ್ ಮಾಡ್ತೀರಾ ಅಥವಾ ಒಪೋನೆಂಟಿಗೆ ಸಪೋರ್ಟ್ ಹೇಳ್ತೀರಾ?
ಆ ಕಂಟೆಸ್ಟೇ ಮಾಡ್ತೇನೆ.
ಪ್ಯಾರಲಲ್ ಆಗಿ
ರಾಜೇಂದ್ರ ರಾಜೇಂದ್ರ ಕುಮಾರ ವಿರುದ್ಧ ಕಂಟೆಸ್ಟ್ ಮಾಡ್ತೇನೆ, ಪೂಜಾರಿ ಮಾಡ್ತಾನೆ.
ಬಂಡಾಯ ಬಂಡಾಯ
ಯಾಕೆ ಯಾಕೆ ಸರ್? ಅಲ್ಲ, ಒಂದು ನಿಮಿಷ,
ಬಂಡ್
ಯಾಕೆ ನೀವು ಹಾಗೆ?
ಅವರ ಮೇಲೆ ಭ್ರಷ್ಟಾಚಾರದ ಆರೋಪಗಳುಂಟು. ಆ ಬಡವರ ಹಣ ಉಂಟಲ್ಲ, ನುಂಗಿದ್ದು ಪೂಜಾರಿ ಅಲ್ಲ ಅವರೇ.
ಆರೋಪ ಸಾಬೀತಾಗಿಲ್ಲ ಅಂತ ಹೇಳ್ತಾರೆ ಅವರು.
ಯಾರು ಅವರು? ಮತ್ತೆ ಆ ಆರೋಪ ಸಾಬೀತಾಗಿದ್ದಂತೆ ಯಾರಾದರೂ ಕೊಲೆ ಮಾಡಿದವನು ಕೂಡ ಹೇಳಿದಾನೆ ಈಶ್ವರೇ, ಯಾರು ಸಹ ಹೇಳುವುದಿಲ್ಲ.
ಪೂಜಾರಿ ಅವರೇ, ಈಗ ಈಗ ಬಂಡ ಒಂದು ವೇಳೆ ಎಂ ಎಂ ರಾಜೇಂದ್ರ ಕುಮಾರ್ಗೆ ಟಿಕೆಟ್ ಕೊಡ್ತಾರೆ ಅಂತ ಆದ್ರೆ ಕಾಂಗ್ರೆಸ್ನವರು, ನೀವು ಸ್ಪರ್ಧೆ ಮಾಡಿ ಬಂಡಾಯ ಹೇಳ್ತೀರಾ?
ಅಲ್ಲ ಪೂಜಾರಿ ಅವರೇ,
ಬಂಡಾಯ ನಿಲ್ತೀರಾ?
ಅದೇ ನಾನು ಹೇಳುದಲ್ಲ, ವಿರೋಧ ಮಾಡಿ ನಿಲ್ಲುವುದು ಖಂಡಿತ.
ಅಲ್ಲ ಹಾಗಾದ್ರೆ ನೀವು
ಇನ್ನು ಎಷ್ಟು ಜೋರಿನಲ್ಲಿ ಹೇಳ್ಬೇಕು ನಾನು?
ಅಲ್ಲ ಪೂಜಾರಿ ಅವರೇ, ಅಲ್ಲ ಈಗ ಆಗ ಹೇಳಿದ ಕ್ವಶನ್, ಒಂದು ಕಡೆಯಲ್ಲಿ ನಿಮ್ಮ ಹೈಕಮಾಂಡ್ ಮತ್ತೆ ಪಕ್ಷ ಮೋದಿ ಮೇಲೆ ಕರಪ್ಷನ್ ಚಾರ್ಜಸ್, ರಫೇಲ್ ಡೀಲ್ ಇರ್ಲಿ ಎಲ್ಲ ಹೇಳ್ತಾ ಉಂಟು.
ಸ್ವರ ಹೋಗ್ತಾ ಉಂಟು.
ನೀವು ಹೇಳ್ತೀರಿ ಅವರು ಕರಪ್ಷನ್ ವಿರುದ್ಧ ಹೋರಾಡ್ತಾ ಇದ್ದಾರೆ ಅಂತ. ಈಗ ನಿಮ್ಮ ಪಕ್ಷದ ಇದರ ವಿರುದ್ಧವೇ ನೀವು ಹೇಳಿದ ಹಾಗಾಗ್ಲಿಲ್ಲ.
ಯಾವುದು
ಒಂದು ಕಡೆಯಲ್ಲಿ ಪಕ್ಷ ಹೈಕಮಾಂಡ್ ರಫೇಲ್ ಡೀಲ್ ಬಗ್ಗೆ ಎಲ್ಲ ಹೇಳ್ತಾ ಉಂಟು.
ನಾನು ಹೇಳಿದ್ದು ನಿಮಗೆ ಬಹುಶಃ ಕೇಳಿಲ್ಲ. ನಾನು ಏನು ಹೇಳಿದೆ? ನಾವು ಪ್ರೂವ್ ಆಗಿದ ಇಲ್ಲ. ಇವರ ವಿಷಯದಲ್ಲಿ ಕೂಡ ಪ್ರೂವ್ ಆಗಲಿಲ್ಲ. ಆದರೆ ಇವರು ನಿಂತರೆ ಪೂಜಾರಿ ನಿಲ್ತಾನೆ ಖಂಡಿತ. ಕಳ್ಳ ಹೆಸರು.
ಪೂಜಾರಿ ಅವರೇ, ಸಾವಿರದ ಒಂಬೈನೂರ ಎಪ್ಪತ್ತ ಏಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ನಾಲ್ಕು ದಶಕ ಆಯ್ತು, ನಲವತ್ತು ವರ್ಷ ಕಾಂಗ್ರೆಸ್ನಲ್ಲಿ ಎರಡು ಅಭ್ಯರ್ಥಿಗಳು ಮಾತ್ರ ನಿಲ್ತಾ ಬಂದಿದ್ದಾರೆ, ಪೂಜಾರಿ ಅವರು ಮತ್ತು ಮೊಯ್ಲಿ.
ಹಾಂ, ಯಾವುದು ಯಾವುದು? ಹ್ಞೂ ಹ್ಞೂ
ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೊಬ್ಬ ಅಭ್ಯರ್ಥಿ ಇಲ್ವಾ, ಸಿದ್ಧಪಡಿಸಿಲ್ವಾ ಅಂತ.
ಅಲ್ಲ, ಸಿದ್ಧಪಡಿಸುವ ಪ್ರಶ್ನೆ ಅಲ್ಲ. ಅವರು ಬಂದರೆ ಉಂಟಲ್ಲ, ಕೇಳಿದರೆ ಅವರಿಗೆ ಕೂಡ ಹಕ್ಕು ಉಂಟು, ನಿಲ್ಲಿ. ಅವರಿಗೆ ಟಿಕೆಟ್ ಸಿಕ್ಕಿದ್ರೆ ಬೆಂಬಲ ಕೊಡ್ತೇವೆ. ಪೂಜಾರಿ ಫುಲ್ ಸಪೋರ್ಟ್.
ಇಬ್ಬರಿಗೆ ಟಿಕೆಟ್ ಕೊಟ್ಟದ್ದು, ಬೇರೆ ಯಾರಿಗೂ ಕೊಡ್ಲಿಲ್ಲ.
ಯಾರು?
ಎರಡು ಜನರಿಗೆ ಮಾತ್ರ ಟಿಕೆಟ್ ಕೊಟ್ಟದ್ದು ನಲವತ್ತು ವರ್ಷದಲ್ಲಿ.
ಈ ಎರಡು ಜನರ ಅದೃಷ್ಟ ಒಳ್ಳೇದುಂಟು, ಏನು ಮಾಡ್ತೀವಿ?
ಅದು ಸೋತವರಿಗೆ ಕೊಡ್ತಾ ಇದ್ದಾರೆ ಅಂತ.
ಅದೇ ನಾನು ಹೇಳುದು, ಎರಡು ಜನರ ಅದೃಷ್ಟ ಉಂಟಲ್ಲ, ಭಾಳ ಒಳ್ಳೇದುಂಟು, ಏನು ಮಾಡಲಿಕ್ಕೆ ಆಗುದಿಲ್ಲ ಪಾಪ ಉಳಿದವರಿಗೆ. ಅವರು ಕೂಡ ಅದೃಷ್ಟ ಒಳ್ಳೇದಾದ್ರೆ ಅವರಿಗೆ ಪೂಜಾರಿ ಕೂಡ ಸಪೋರ್ಟ್ ಮಾಡ್ತಾನೆ ಅಂತ ಹೇಳಿದಲ್ಲ.
ಮೊಯ್ದೀನ್ ಬಾವ ನಿಂತರು, ಮೊಯ್ದೀನ್ ಬಾವ ನಿಂತರು.
ಆ ಯಾರು ನಿಂತರೂ ಕೂಡ, ಐವನ್ ನಿಂತರೂ ಕೂಡ ಅವರಿಗೆ ಟಿಕೆಟ್ ಸಿಕ್ಕಿದ್ರೆ ಉಂಟಲ್ಲ, ಕಂಡೀಷನ್ ಹೇಳಿದ್ದೇನಲ್ಲ, ಸಿಕ್ಕಿದ್ರೆ.
ಐವನ್ ಡಿಸೋಜ.
ಸಿಕ್ಕುದಿಲ್ಲ ಐವನಿಗೆ ಗ್ಯಾರಂಟಿ.
ಈಗ ಜೆ ಡಿ ಎಸ್ ಜೊತೆಗೆ ಕಾಂಗ್ರೆಸ್ ಸೇರ್ಬೋದು.
ಹ್ಞೂ ಹೇಳ್ಬೇಕು ನಿಮಗೆ, ಅದನ್ನು ಕಂಟಿನ್ಯೂಷನ್ ಮಾಡಬೇಕು. ಐವನ್ ಡಿ ಸೋದರಿಗೆ ಯಾಕೆ ಟಿಕೆಟ್ ಸಿಗುವುದಿಲ್ಲ ಹೇಳ್ಬೇಕಾ? ಅವರು ಸಿದ್ದರಾಮಯ್ಯ ಗೋಕರ್ಣನಾಥ ದೇವಸ್ಥಾನಕ್ಕೆ ಬಂದಾಗ ಬಾರದ ಹಾಗೆ ನೋಡಿದ ಮನುಷ್ಯ.
ಅವರು ಅಲ್ಲ ಅಂತ ಹೇಳ್ತಾ ಇದ್ದಾರಲ್ಲ.
ಅವರಲ್ಲ, ಅವರಿಗೆ ಯಾರಾದರೂ ಕೊಲೆ ಮಾಡಿದ ಮಾಡಿದ್ದೇನೆ ಅಂತ ಹೇಳ್ತಾರೆ. ಮಾಡಿ ಆಗಿದೆ ಅವರು. ನಾನಿದ್ದೇನೆ ಅಲ್ವ ಸಾಕ್ಷಿ. ನಿಲ್ಲಿ, ಪೂಜಾರಿ ನಿಲ್ತಾನೆ ಇಲ್ವ ಅಂತ ನೋಡಿ. ಮತ್ತೆ ನೀವೇ ನೀವೇ ನೀವು ಸಹ ಓಡಿ ಹೋಗೋದಿಲ್ಲ, ಪೂಜಾರಿ ಸಹ ಓಡಿ ಹೋಗೋದಿಲ್ಲ.
ಯಾರು ಐವನ್ ನಿಂತರೆ, ಐವನ್ ನಿಂತರೆ
ಆ ಐವನ್ ಡಿ ಸಹ ನಿಂತರೆ ಉಂಟಲ್ಲ, ಪೂಜಾರಿ ನಿಲ್ಲುವುದು ಖಂಡಿತ, ವಿರೋಧ ಮಾಡುವುದು ಕೂಡ ಖಂಡಿತ. ರಾಜೇಂದ್ರ ಕುಮಾರ ಮಾತ್ರ ಅಲ್ಲ, ಐವನ್ ಡಿ ಸೋದರಿಗೆ ಕೂಡ, ಎಂ ಎನ್ ರಾಜೇಂದ್ರ ಕುಮಾರ್ಗೆ ಫುಲ್ ಮಾಡಿ ಹೆಸರು ಹೇಳಿದ್ರ.
ಈಗ ರಮಾನಾಥ್ ರೈ ಮೇಲೆ ಕೇಸ್ ಉಂಟಲ್ಲ ಸರ್?
ಯಾವುದು
ರಮಾನಾಥ್ ರೈ ಮೇಲೆ
ಹಾಗೆ ಹೇಳಿದೆ ನೀವು. ರಮಾನಾಥ್ ರೈಯವರ ಮೇಲೆ ಕೇಸುಂಟು, ಇಲ್ಲ ಅಂತ ಹೇಳುವುದಿಲ್ಲ ನಾನು. ಅದು ಕೂಡ ಪ್ರೂವ್ ಆಗಲಿಲ್ಲ. ಅವರಿಗೆ ಮಾತ್ರ ನಾನು ಹೇಳಿದೆ, ನೀವು ಮುಸ್ಲಿಮರ ವಿರುದ್ಧ ಮಾತಾಡಿದ್ದು ತಪ್ಪು, ಅದನ್ನು ಹಿಂದಕ್ಕೆ ತೆಗೆದುಕೊಳ್ಳಿ, ನಿಮ್ಮ ಒಳ್ಳೆಯದಕ್ಕೋಸ್ಕರ ಹೇಳ್ತಿದ್ದೇನೆ. ಮುಸ್ಲಿಮರ ವಿರುದ್ಧ, ಅಲ್ಪಸಂಖ್ಯಾತರ ವಿರುದ್ಧ ಮಾತಾಡೋದು ಸರಿಯಲ್ಲ. ಕೇಳಿತಾ?
ಪರ ಪರ ಪರ
ಅಲ್ಲ
ಹ್ಞೂ
ಹಿಂದೂ ವಿರುದ್ಧ ಮಾತಾಡಿ, ಮುಸ್ಲಿಂ ಪರ ಮಾತಾಡಿ.
ಯಾರು?
ನಿಮ್ಮ ಓಟಿನಿಂದಲೇ ಗೆದ್ದದ್ದು ಅಂತ ಹೇಳಿ
ಹೌದು, ಅದು ಹೇಳು ಸರಿಯಲ್ಲ,
ಮುಸ್ಲಿಮರ ವಿರುದ್ಧ ಅಲ್ಲ.
ಅದು ಸರಿಯಲ್ಲ. ನನ್ನ ಒಂದು ಜಾತಿ ಒಂದು ಧರ್ಮದ ಇದರಲ್ಲಿ ಮಾತ್ರ ಓಟಿ ಓಟಿ ಗೆದ್ದಿದ್ದೇನೆ ಅಂತ ಹೇಳೋದು ಆ ಮಾತು ಸರಿಯಲ್ಲ.
ಪೂಜಾರಿ ಅವರೇ, ಈಗ ಹೈಕಮಾಂಡ್ ನಿಮ್ಮ Congress high command J D S ಜೊತೆ ಒಪ್ಪಂದ ಮಾಡಿಕೊಂಡು ಉಡುಪಿ ಚಿಕ್ಕಮಗಳೂರು ಮತ್ತೆ ಉತ್ತರ ನಿಮ್ಮ ಓನ್ ಪಾಕೆಟ್ಸ್, ಈಗ ಉಡುಪಿ ಚಿಕ್ಕಮಗಳೂರು ಆಯ್ತು, ಆಮೇಲೆ ಉತ್ತರ ಕನ್ನಡ ನಿಮ್ಮ ಸಫಿಷಿಯಂಟ್ ಬೇಸ್ ಇದ್ದ ಎರಡು ಕ್ಷೇತ್ರಗಳು ನಿಮ್ಮ ಇದಿಲ್ದಂಗೆ ಆಗುತ್ತೆ. ಈಗ ಅಸ್ತಿತ್ವ ಈಗ ಜೆ ಡಿ ಎಸ್ ಕೊಟ್ಟು ಹೇಗೆ how you see
ಜೆ ಡಿ ಎಸ್ಗೆ ಇಷ್ಟವರೆಗೆ ಕೊಡಲಿಲ್ಲ, ಕೊಡಬಾರ್ದಂತ ನಾವು ಹೇಳಿ ಆಗಿದೆ.
ಅಲ್ಲ, ಈಗ ಕೊಡೋ ನಿರ್ಧಾರ ಆಗಿದೆ ಈಗ.
ನಿರ್ಧಾರ ಮತ್ತೆ ನಿರ್ಧಾರ ಬದಲಾವಣೆ ಆಗೋದು, ನೀವು ಇಷ್ಟು ಅನುಭವದವರು, ನಿರ್ಧಾರ ಬದಲಾವಣೆ ಆಗಲಿಲ್ಲ, ಎಷ್ಟು ಸಲ ಆಗಿದೆ? ಬದಲಾವಣೆ ಮಾಡಬೇಕಂತ ನಿರ್ಧಾರ ಆಗಿದ್ದರೆ ಬದಲಾವಣೆ ಮಾಡಲೇಬೇಕಂತ ಹೇಳ್ತೇವೆ.
ನಾಡ್ದು ಮೀಟ್ ಆಗುವಾಗ ಹೇಳ್ತೀರಾ ಹೈಕಮಾಂಡಿಗೆ
ಯಾರು? ಗ್ಯಾರಂಟಿ,
ಉಡುಪಿ ಮತ್ತೆ ಚಿಕ್ಕಮಗಳೂರು ಕೊಡ್
ಗ್ಯಾರಂಟಿ.
ಮತ್ತೆ ಮೈತ್ರಿ ಧರ್ಮ ಪಾಲಿಸ್ದಂಗೆ ಆಗುತ್ತೆ ಅದು.
ಯಾವುದು?
ಮೈತ್ರಿ ಧರ್ಮ ಮೈತ್ರಿ ಧರ್ಮ ಪಾಲಿಸ್ದಂಗೆ ಆಗುತ್ತಲ್ಲ ನೀವು ಕೆಲವೊಂದು ಸೀಟು ಜೆ ಡಿ ಎಸ್
ಯಾವ ಡಿಸಿಷನ್ ಕೂಡ ಬದಲಾವಣೆ ಮಾಡುವುದು ದೊಡ್ಡ ವಿಷಯ ಅಲ್ಲ. ಡಿಸಿಷನ್ ಬದಲಾವಣೆ ಮಾಡಿದರೆ ಅಷ್ಟೇ.
ಈಗ ನಾಡ್ದು
ಅವರಿಗೆ ಸರಿಯಾಗಿ ವಿವರಗಳನ್ನು ಹೇಳ್ತೇನೆ ನಾನು.
ಈಗ ನಾಡ್ದು ಹೈಕಮಾಂಡ್ ಮೀಟ್ ಆದಾಗ ಅವರು ನಿಮ್ಗೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡ್ಬೋದು ಅಂತ ಕಾಣಿಸ್ತದ ನಿಮ್ಗೆ ಟಿಕೆಟ್ ಕೊಡ್ಲಿಕ್ಕೆ ಹೈಕಮಾಂಡ್?
ಯಾರು?
ಇಷ್ಟೆಲ್ಲ ಮಾತಾಡಿದ ಮೇಲೆ.
ರಾಹುಲ್ ಗಾಂಧಿ ಎಲ್ಲಿದ್ದಾರೆ ಈಗ? ಹೌದಾ? ಕೇರಳದಲ್ಲಿ ಎಲ್ಲಿದ್ದಾರೆ? ಕೊಚ್ಚಿಯಲ್ಲಿದ್ದಾರೆ, ಅಥವಾ ಟ್ರಿವೆಂಡ್ರಲ್ಲಿ ಇರ್ಬೋದು. ಈಗಲೇ ನಿಮ್ಮದು ಹೋಯಿತು, ಟಕ್ ಟಕ್ ಟಕ್ನ ಹೊಡಿದ್ರು ಈಗ ಅವರಿಗೆ ಮುಟ್ಟಿ ಆಯ್ತು. ಈಗ ಪೂಜಾರಿ ಯಾರಿಗೆ ವಿರೋಧ ಮಾಡ್ತಿದ್ದ? ರಾಜೇಂದ್ರ ಕುಮಾರ್ಗೆ ವಿರೋಧ ಮಾಡ್ತಾರೆ ಅಂತ ಹೋಗಿ ಆಯಿತು. ಅಷ್ಟು ಫಾಸ್ಟ್ ಇವತ್ತು ಮೀಡಿಯಾ ಉಂಟು, ಯಾರಿಂದಲೂ ಕೂಡ ತಡೆ ಹಿಡಲಿಕ್ಕೆ ಸಾಧ್ಯವೇ ಇಲ್ಲ. ಹೋಗಿ ಆಯಿತು, ನೋಡ ಏನಾಗ್ತದೆ ಅಂತ.
ಅಲ್ಲ, ಈಗ ನಾಡ್ದು ಮೀಟ್ ಆದಾಗ ಹೈಕಮಾಂಡ್ ಒಂದು ನಿಮ್ಮ ಪರವಾಗಿ ನೀವು ಟಿಕೆಟ್.
ನಾನು ಹೇಳಿದಲ್ಲಪ್ಪ, ನನಗೆ ಓ ಇದು ಟಿಕೆಟ್ ಕೊಡಬೇಕು, ಕೊಡದಿದ್ದರೆ ಆದರೆ ರಾಜೇಂದ್ರ ಕುಮಾರ್ಗೆ ಮಾತ್ರ ಕೊಡಲೇಬಾರದು. Straight answer.
Sir, ಈಗ ಸೊರಕೆ ಅವರು ಚುನಾವಣೆಗೆ ನಿಂತರೆ ಅವರ ವಿರುದ್ಧ ಅಲ್ಪಸಂಖ್ಯಾತ ಅಭ್ಯರ್ಥಿಯನ್ನು ನಿಲ್ಲಿಸ್ತೇವೆ ಅಂತ ಹೇಳಿ ಇಲ್ಲಿ ಈಗಾಗಲೇ ಪ್ರೆಸ್ ಮೀಟ್ ಆಗಿದೆ.
ಯಾರು
ಅವರಿಗೆ ಅಲ್ಪಸಂಖ್ಯಾತರು ವಿರೋಧ ವ್ಯಕ್ತಪಡಿಸ್ತಾರೆ ಅಂತ ಹೇಳಿದ್ದಾರೆ ಮುಸ್ಲಿಂ ಸಂಘಟನೆಗಳು.
ಮುಸ್ಲಿಂ ಸಂಘಟನೆಗಳು
ಅವರ ಅದರ ಅವರ ಅಭಿಪ್ರಾಯ ನಿಲ್ಲಿಸ್ಲೇಪ್ಪ.
ಪಕ್ಷೇತರರಾಗಿ ಸೊರಕೆ ನಿಂತರೆ ಮಾತ್ರ ಅಂತ ಹೇಳ್ತಾ ಇದ್ದಾರೆ.
ಸೊರಕೆ ನಿಂತ್ರೆ ಅವರು ಬೆಂಬಲಿಸುವುದಿಲ್ಲ, ಸೊರಕೆಯವರನ್ನು ಅವರು ಬೆಂಬಲಿಸುವುದಿಲ್ಲ ಅಂತ
ಸೊರಕೆ.
ಹಾಂ, ಚಿಂತಿಲ್ಲ, ಅವರಿಗೆ ಕೂಡ ಹೇಳುವಂಥ ಅಧಿಕಾರ ಇಲ್ವಾ?
ಸೊರಕೆಯವರನ್ನು ಮುಸ್ಲಿಮರು.
ಮುಸ್ಲಿಮರಿಗೆ ಕೂಡ ಉಂಟು. ಓಟು ಕೊಡುವುದು ಬಿಡುವುದು ಮತ್ತೆ ಅವರ ಕೆಲಸ.
ಸರಿಗ ಮೊನ್ನೆ ಕಾಂಗ್ರೆಸ್ನ ಇಲ್ಲಿ ಉಸ್ತುವಾರಿಗಳೆಲ್ಲ ಬಂದು ಸಭೆ ಆಗಿದೆ. ಆ ಸಭೆಯಲ್ಲಿ ಯಾರೆಲ್ಲ ಕಂಟೆಸ್ಟ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇದೆ ಅಂತವರ ಹೆಸರು ನಿಮ್ಮ ಹೆಸರು ಬಂದೇ ಇಲ್ಲ ಅಲ್ಲ ಇಲ್ಲಿ ಪಕ್ಷದ ಕಚೇರಿಯಲ್ಲಿ.
ಯಾವುದು ಇವರ ಟಿಕೆಟ್ ಕೊಡೋದು?
ಅದು ಅಭಿಪ್ರಾಯ ಸಂಗ್ರಹ ಮಾಡ್ತಾರೆ
ಟಿಕೆಟ್ ಕೊಡೋದು ಅಭಿಪ್ರಾಯ ಸಹ ಇವರ.
ಮಾಡಿದ್ದಾರೆ.
ಯಾರಿಗೆ ಮುಟ್ಟಬೇಕೋ ಅದು ಮುಟ್ಟಿ ಆಗಿದೆ. ಪೂಜಾರಿ ಕಂಟೆಸ್ಟ್ ಮಾಡ್ತಾನೆ, ಮುಟ್ಟಿ ಆಗಿದೆ ಅದು.
ಹೋದ ಸಲ ನಿಮಗೆ ಮತ್ತೆ ಹರ್ಷ ಮೊಯ್ಲಿಗೆ ಇದು ಮಾಡಿದ್ರು, ಬ್ಯಾಲೆಟ್ ಸಿಸ್ಟಮ್ ಮಾಡಿದ್ರು, ಅದ್ರಲ್ಲಿ ನೀವು ಗೆದ್ದು ಬಂದ್ರಿ. ಅದೇ ತರ ಇದು ಮಾಡ್ತೀರಾ ಸರ್? ಅದೇ ತರ
ಏನು
ಹಾ ಈಗ ನಾಲ್ಕೈದು ಕ್ಯಾಂಡಿಡೇಟ್, ಈಗ ಲಾಸ್ಟ್ ಟೈಮ್
ಹ್ಞೂ ಹ್ಞೂ ಹರ್ಷ ನಿಂತರು, ನನಗೆ ಇಬ್ಬರಿಗೆ ಹೌದು.
ಹರ್ಷ ಮೊಯ್ಲಿ ಮತ್ತೆ ನೀವು, ಈ ಸಲ ನಾಲ್ಕೈದು ಜನ ಆಸ್ಪಿರೆಂಟ್ಸ್ ಇದ್ದಾರೆ.
ಹ್ಞೂ ಕೊಡಲಿಕ್ಕೆ ಇಲ್ಲ,
ಈಗ ನೀವು ಟಿಕೆಟ್ ಕೇಳಿ ಕೊಡ್ಲಿಕ್ಕಿಲ್ಲ,
ಕೊಡಲಿಕ್ಕೆ ಇಲ್ಲ,
ಅವರೇ ಡಿಸೈಡ್ ಮಾಡ್ತಾರೆ.
ಡಿಸೈಡ್ ಮಾಡಿ ಆಗಿದೆ.
ಡಿಸೈಡ್ ಮಾಡಿ ಆಯ್ತು, ಮತ್ತೆ ನೀವು ನೀವು ಹೋಗೋದು ಮತ್ತೆ ಇದಾಗುತ್ತೆ. ಡಿಸಿಷನ್ ಆಗಿದೆ ಅಂತಂದ್ರೆ ನೀವು ಹೋಗೋದು ಮತ್ತೆ ಔಚಿತ್ಯ ಕಾಣುತ್ತಾ? ಡೆಲ್ಲಿಗೆ ಹೋಗೋದು
ಡೆಲ್ಲಿಗೆ ಹೋಗಬಾರ್ದಂತ ಯಾರು ಹೇಳುದು?
ಅಲ್ಲ, ನೀವು ಡಿಸೈಡ್ ಆಗಿದೆ ಅಂತ ಹೇಳಿದ್ರಿ.
ಹೌದು, ಡಿಸೈಡ್ ಆದ್ರೇನು, ಹೋಗಿ ಮೀಟ್ ಆಗಬಾರ್ದ ನಾನು? ನಮ್ಮ ಲೀಡರ್ಸ್ ಅಲ್ವಾ?
ಆ ಡಿಸಿಷನ್ ಚೇಂಜ್ ಮಾಡ್ಬೇಕು ಅಂತ ನೀವು ಹೋಗ್ತಾ ಇದ್ದೀರಿ.
ಯಾವ ಡಿಸಿಷನ್?
ಈಗೇನ್ ಡಿಸಿಷನ್ ಆಗಿದೆ ಅದಕ್ಕೆ ಚೇಂಜ್ ಮಾಡ್ಬೇಕು ಅಂತ.
ಡಿಸಿಷನ್ ಆಗಲಿಲ್ಲಪ್ಪ.
ಅಲ್ಲ, ನೀವ್ ಹೇಳಿದ್ರಿ ಈಗ.
ರಾಜೇಂದ್ರ ಕುಮಾರ್ ವಿಷಯದಲ್ಲಿ ಹೇಳುದಲ್ಲ ನೀವು.
ಅಲ್ಲಲ್ಲ, ನೀವ್ ಹೇಳಿದ್ರು ಯಾರಿಗೆ ಅಭ್ಯರ್ಥಿ ಕೊಡ್ಬೇಕು ಅಂತ ಅಂಬೋದನ್ನ ಡಿಸಿಷನ್ ಆಗಿದೆ ಅಂತಂದ್ರಿ.
ಹ್ಞೂ
ಪಾರ್ಟಿ ಡಿಸಿಷನ್ ಆಗಿದೆ ಅಂತ ಆದ್ಮೇಲೂ ನೀವು ಹೋಗೋದು
ಹೌದು. ಯಾಕೆ ಯಾಕೆ ಆಗಬಾರ್ದು?
ಅಲ್ಲ, ಆದ ಡಿಸಿಷನ್ ಚೇಂಜ್ ಮಾಡ್ಸಕ್ಕೆ
ಯಾ thanks ಕೊಡಲಿಕ್ಕೆ ಹೋಗ್ಬೋದು, ಹೋಗ್ಬಾರ್ದಾ?
Thanks ಕೊಡಿ. ಅಲ್ಲ ನೀವು ಅಲ್ಲ ನೀವು ಕೇಳಿದ್ದು ನಾ ಟಿಕೆಟ್ ಕೊಡೋದು, ನೀವು ನನಗೆ ಟಿಕೆಟ್
ಅಲ್ಲ ಥ್ಯಾ ಹೇಳಿ, ನಾನು ಹೇಳುದು thanks ಕೊಡಲಿಕ್ಕೆ ಹೋಗ್ಬೋದು. ನಮಸ್ಕಾರ.
ಅಲ್ಲ, ನೀವು thanks ಕೊಡಕ್ಕೆ ನೀವು ಸೀನಿಯರ್ ಲೀಡರ್, ನೀವು ಯಾಕೆ ಹೋಗೋದು?
ಯಾಕೆ ಏನು ಸೀನಿಯರ್ ಲೀಡರ್ ಅಂತ ಹೋಗ್ಲಿಕ್ಕಿಲ್ವಾ?
ಅಲ್ಲಿ.
ಅವರೆಲ್ಲ ಸೀನಿಯರ್ ಅಲ್ಲ, ಏಕೆ ಆ್ಯಂಟನಿ ಸೀನಿಯರ್ ಅಲ್ವಾ?
ಅಲ್ಲ, ನೀವು ನೀವು ಇಷ್ಟು ಸಲ ಸೋತು ಮತ್ತೆ ಮತ್ತೆ ಟಿಕೆಟ್ ಕೇಳುದು ಎಷ್ಟು ಸರಿ ಅಂತ?
ಅದು ನೀವು ಹೇಳುದಲ್ಲ, ಆ ಜನ ಹೇಳಿದ್ರು.
ಸರಿ ಸರ್, ಸರಿ, ತುಂಬಾ ಜನ ಭ್ರಷ್ಟಾಚಾರಿಗಳಿದ್ದಾರೆ, ತುಂಬಾ ಜನ ಭ್ರಷ್ಟಾಚಾರಿಗಳಿದ್ದಾರೆ ಬೇರೆ ಬೇರೆ ಪಕ್ಷದಲ್ಲಿ.
ಹಾಂ ಹಾಂ
ಭ್ರಷ್ಟಾಚಾರಿಗಳು ತುಂಬಾ ಜನ ಇದ್ದಾರೆ ಬೇರೆ ಬೇರೆ ಪಕ್ಷದಲ್ಲಿ. ಆದ್ರೆ ನೀವು ರಾಜೇಂದ್ರ ಕುಮಾರ್ಗೆ ಮಾತ್ರ ಯಾಕೆ ವಿರೋಧ? ಮತ್ತೆ ನಿಮ್ಗೇನಾದ್ರೂ ಬೇರೆ ಪರ್ಸನಲ್ ಗ್ರಡ್ಜ್ ಇದೆ ಅವ್ರ ಮೇಲೆ?
ಅವರ ಮೇಲೆ ಪರ್ಸನಲ್ ನನಗೆ ಯಾಕೆ ಗ್ರಜ್? ನನ್ನ ಮಾವನ ಮಗನ.
ಈ ಹಿಂದಿನ ಚುನಾವಣೆಯಲ್ಲಿ
ನಾನು ಹೇಳುದಿಷ್ಟೇ, ಅವರು ಭ್ರಷ್ಟಾಚಾರ ಅಂತ ಪೇಪರ್ನಲ್ಲಿ ನೀವೇ ಬರೆಯುವುದು.
ಅಲ್ಲ, ತುಂಬಾ ಪೊಲಿಟಿಕ್ಸ್.
ಕೇಳಿ, ನಾವು ನನ್ನ ನಾನು ನಂಬಿದ್ದೇನೆ ನಿಮ್ಮನ್ನು, ನಾನು ನಂಬ್ತೇನೆ ಸಾಯುವವರೆಗೆ ನಿಮ್ಮನ್ನು ಪೇಪರ್ಗಳನ್ನು ನಂಬ್ತೇನೆ ನಾನು. ಅಲ್ಲಂತ ಬರೆಯಿರಿ ನಾಳೆ. ನಾನೆಲ್ಲ ಬರೀಲಿಕ್ಕೆ ಹೋದದ್ದು ಮೀಡಿಯಾ. ಮೀಡಿಯಾ ಒಳ್ಳೆಯ ಕೆಲಸ ಮಾಡಿದೆ.
ಸರ್, ಅವರು ಕಳೆದ ಚುನಾವಣೆಯಲ್ಲಿ, ಲೋಕಸಭೆ ಚುನಾವಣೆಯಲ್ಲಿ ನಿಮಗೆ ವಿರುದ್ಧವಾಗಿ ಏನಾದರೂ ಕೆಲಸ ಮಾಡಿದ್ದಾರೆ ಅಂತ ಏನಾದ್ರು?
ಯಾರು
ರಾಜೇಂದ್ರ.
ರಾಜೇಂದ್ರ ಕುಮಾರ್.
ಅವ್ರು? ಯಾರು ತಾಕತೆ ಇಲ್ಲ, ಬಿಟ್ಟು ಬಿಡಿ. ಹ್ಞೂ ಆಯ್ತಾ? Thanks. ಏನು ಭಾಳ thanks.